ಸರ್, ಈಗ ಬಂದ್ರಹಳ್ಳಿ ಗ್ರಾಮಕ್ಕೆ ಬಂದಾಗ ಇಲ್ಲಿನ ಜನರು ಹಲವಾರು ಸಮಸ್ಯೆ ಹೇಳ್ತಿದ್ರು. ನಾವು ದಲಿತ ಕುಟುಂಬಗಳೇ ಹೆಚ್ಚಿದ್ದೀವಿ, ಇಲ್ಲಿನ PDO ಅವರು ನಮ್ಮ ವಿರುದ್ಧ ಇದ್ದಾರೆ, ಏನು ಕೆಲಸಗಳಿಗೆ ಸಹಕಾರ ಕೊಡ್ತಿಲ್ಲ ಅಂತ ಹೇಳ್ಬಿಟ್ಟು PDO ವಿರುದ್ಧ ಹಲವಾರು ಆರೋಪಗಳು ಮಾಡಿದ್ರು.
ಇಲ್ಲ, ನಾನು ಜನಾಭಿಪ್ರಾಯವನ್ನು ಗೌರವಿಸೋನು. ಈಗ ಜನ ಒಬ್ಬರ ಮೇಲೆ ಹಂಗೆ ದೂರು ಹೇಳಿದ್ದಾರೆ. ಖಂಡಿತವಾಗೂ ನಾನು ಹೈಯರ್ ಅಧಿಕಾರಿಗಳಿಗೆ ಇದನ್ನು ಪರಿಶೀಲಿಸಿ ಅಗತ್ಯ ಕ್ರಮ ತಗೊಳ್ಳಿ ಅಂತ ನಾನು ರೆಫರ್ ಮಾಡ್ತೀನಿ.
ಅಂಬೇಡ್ಕರ್ ಫೋಟೋ ಕೂಡ ಅವಮಾನ ಮಾಡಿದ್ದಾರೆ ಅನ್ನೋ ಅಂತ PDO ಮೇಲೆ.
S, ಕರೆಕ್ಟು. ನೋಡಿ, ಅದು ನನಗೂ ಗೊತ್ತಾಯಿತು, ಗೊತ್ತಾಗಿ ನನಗೂ ಬೇಜಾರಾಯಿತು ಭಾಳ. ನಾನು PDO ಅವ್ರಿಗೆ ತರಾಟೆಗೆ ತೊಗೊಂಡಿದ್ದೀನಿ, ಒಂದು ಸಿಂಪಲ್ ಭಾವಚಿತ್ರ ಇದು ಮಾಡಿದ್ರು ಅಂತ. ನಾನದು ಅವ್ರಿಗೂ ವಾರ್ನ್ ಮಾಡಿದ್ದೀನಿ, ಎಕ್ಸ್ಪ್ಲನೇಷನು ಕೇಳ್ತೀನಿ. ಫರ್ದರ್ ಇದು ರಿಪೀಟ್ ಆಗ್ದಂಗೆ ಅವ್ರಿಗೆ ವಾರ್ನ್ ಮಾಡಿದ್ದೀನಿ ಸರ್.
ಇಂತಹ ಅಧಿಕಾರಿಗಳ ವಿರುದ್ಧ ಏನು ಕ್ರಮ ಕೈಗೊಂತೀರಿ ಸರ್?
ಇಲ್ಲ, ಖಡಕ್ ವಾರ್ನಿಂಗ್ ಅಷ್ಟೇ. ನಾವೆಲ್ಲ ಅದನ್ನು ಸಹಿಸೋದೇ ಇಲ್ಲ. ನಾವು ಬಡವ್ರ ಪರ, ದೀನದಲಿತರ ಪರ. ಜನಾಭಿಪ್ರಾಯ ಹೇಗಿರುತ್ತೋ ಆಗ ತೀರ್ಮಾನ ತೊಗೊತೀವಿ. ಅವ್ರ ಮೇಲೆ ತುಂಬ ಅಲಿಗೇಷನ್ ಬಂದಿದೆ. ಖಂಡಿತವಾಗೂ ಅವ್ರ ಹೈಯರ್ ಅಥಾರಿಟೀಸ್ಗೆ ಕ್ರಮ ತಗೊಳ್ಳೋಕ್ಕೆ ಪತ್ರ ಬರೀತೀನಿ.
ಚಿನ್ನಗನಹಳ್ಳಿ ಗ್ರಾಮದಲ್ಲಿ ಕಾರ್ಖಾನೆ ಆಗಬೇಕು.
ಅದು ಚಿನ್ನಾಗೇನಹಳ್ಳಿದು ಏನೋ ನನಗೆ ಗೊತ್ತಿರಲಿಲ್ಲ, ಇವತ್ತು ಬಂದಮೇಲೆ ಗೊತ್ತಾಯಿತು. KIADBಗೆ 1200 ಎಕರೆ ಸೇರಿಸಿದ್ದಾರೆ, ಪ್ರಸ್ತಾಪ ಹೋಗಿದೆ ಅಂತ. ನಾನಂತೂ ನನ್ನ ಕ್ಷೇತ್ರದ ಲಿಮಿಟ್ ಏನಿದೆ, ಮಂಚನಹಳ್ಳಿ 63 ಹಳ್ಳಿ 7 ಪಂಚಾಯತಿ ಏನಿದೆ, ಅಲ್ಲಿ ನನ್ನ ಇಂಡಸ್ಟ್ರಿಯಲ್ ಏರಿಯಾ ಮಾಡೋಕ್ಕೆ ಬಿಡಲ್ಲ. ನನ್ನ ರೈತರೇನಾದರೂ ಒಪ್ಕೊಂಡು, ಸ್ವಾಮಿ ನಮಗೆ ಇಂಡಸ್ಟ್ರೀಸ್ ಬಂದರೆ ನಮ್ಮ ಜಮೀನು ಕೊಡೋಕೆ ರೆಡಿ ಇದ್ದೀವಿ ಅಂತ ಅವ್ರೇನಾದರೂ ಹೇಳಿದ್ರೆ ನಾನು ಹಸ್ತಕ್ಷೇಪ ಮಾಡಲ್ಲ.
ಹೌದು ಸರ್.
ನನ್ನ ರೈತರು ನಮಗೆ ಫ್ಯಾಕ್ಟ್ರೀಸ್ ಬೇಡ ಅಂದರೆ ನಾನು ಫೈಟ್ ಮಾಡ್ತೀನಿ, ಹೋರಾಟ ಮಾಡ್ತೀನಿ. ಬೇಕಂದರೆ ಪಕ್ಕದ ಗೌರಿಬಿದ್ನೂರಲ್ಲಿ ನೂರಾರು ಎಕರೆ ಇದೆ, ಅಲ್ಲಿ ಮಾಡ್ಕೊಳ್ಳಿ ಅಷ್ಟೆ.
ಆಮೇಲೆ ತಮ್ಮಲ್ಲಿ ಒಂದು ರಿಕ್ವೆಸ್ಟ್ ಸ್ವಾಮಿ, ಇದರ ಮಾಧ್ಯಮದ ಮುಖಾಂತರ
ಸರ್, ಇಂಡಸ್ಟ್ರಿಗಳಾದ್ರೆ ಉದ್ಯೋಗ ಸೃಷ್ಟಿ ಆದಂಗೆ ಆಗುತ್ತಲ್ವಾ
ಯಾರಿಗೆ ಯಾರಿಗೆ ಎಲ್ಲಿ ನನಗೊಂದು ಕೆಲಸ ಮಾಡಿ,
ಸ್ಥಳೀಯರಿಗೆ?
ಎಲ್ಲ ಆಚೆದಾರ ಕರ್ಕೊಂಬಂದಿರ್ತಾರೆ.
ಒಂದು ಕೆಲಸ ಮಾಡಿ, ಅಲ್ಲಿ ದಯವಿಟ್ಟು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಒಂದು ಇಂಡಸ್ಟ್ರಿಯಲ್ ಏರಿಯಾ ಇದೆಯಲ್ಲ, ನೀವು ನಾಳೆ ಇಂಡಸ್ಟ್ರಿಯಲ್ ಏರಿಯಾ ಎಲ್ಲ ಹೋಗಿ ಮೈಕ್ ಇಟ್ಟು ಲೋಕಲ್ ಅವ್ರಿಗೆ ಎಷ್ಟು ಕೆಲಸ ಕೊಟ್ಟಿದ್ದಾರೆ ಅಂತ ಒಂದು ಪಟ್ಟಿ ತೊಗೊಂಬನ್ನಿ. ಏನಕ್ಕೆ ರೀ ಕೊಡ್ತಾರೆ ಅವ್ರು ಲೋಕಲ್ ಅವ್ರಿಗೆ ಪಟ್ಟಿ? ಏನಕ್ಕೆ ಕೊಡ್ತಾರೆ ಅವರು?
ಲೋಕಲ್ದವ್ರ ಕೆಲಸ ಕೊಡಲ್ಲ.
ನೀವು ನಿಮ್ಗೆ ಇನ್ನೊಂದು ಗೊತ್ತಿರಲಿ, ಭಾಳ ಜನಕ್ಕೆ ಮಾಹಿತಿ ಇರಲಿ, ಚದಲ್ಪುರದ ಹತ್ರ ಇಂಡಸ್ಟ್ರಿಯಲ್ ಏರಿಯಾ ಮಾಡಬೇಕು ಅನ್ನೋದು ಮೊದಲು ಪ್ರಸ್ತಾಪ ಬರುತ್ತೆ. ಎಲ್ಲಿ? ಚದಲ್ಪುರದಿಂದ ರೈಟ್ ಸೈಡ್ ಆ ಕಡೆ ದೊಡ್ಡ ಮರಳಿ ಕಡೆ, ಆ ಕಡೆ ಫುಲ್ಲು 1000 ಎಕರೆ, ಮತ್ತೆ 1000 ಎಕರೆ, 2000 ಎಕರೆ ಅನ್ನೋದು ಚರ್ಚೆಗೆ ಬರುತ್ತೆ. ನಾನು ಮಿನಿಸ್ಟರ್ ಸಾಹೇಬ್ರೆಲ್ಲ ಮಾತಾಡ್ಕೊಂತೀವಿ, ಚರ್ಚೆಯಲ್ಲಿ ಡಿಸ್ಕಸ್ ಆಗುತ್ತೆ. ನಾವು ಹೇಳ್ತೀವಿ, ಸರ್ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಬೇಡ, ಆದರೆ ನನ್ನ ರೈತನಿಗೆ 1 ಎಕರೆ ಜಮೀನಿಗೆ ನೀನು 10 ಕೋಟಿ ಕೊಡ್ತೀಯಾ? ಡಬಲ್ ರೇಟ್ ಮಾರ್ಕೆಟಲ್ಲಿ ಏನು ನಡೀತಿದೆಯೋ ಡಬಲ್ ಹಾಕೊಡ್ತೀಯಾ? ನನ್ನ ರೈತ, ನನ್ನ ರೈತನ ಮಗ ಶ್ರೀಮಂತನಾಗ್ತಾನ ಇಂಡಸ್ಟ್ರಿ ಬಂದ್ರೆ ಹೇಳು, ನಾನು ಸಹಕಾರ ಕೊಡ್ತೀನಿ. ಏಕಾಏಕಿ ದೌರ್ಜನ್ಯ ಮಾಡಿ ಜಮೀನು ಕಿತ್ಕೊಂಡ್ಬಿಟ್ಟು ಫ್ಯಾಕ್ಟ್ರಿಗಳು ಕಟ್ಟಿ, ಯಾರು ಹೇಳಿದ್ದು? ನಾನು ಹೇಳೋದು ಫ್ಯಾಕ್ಟ್ರಿಗಳು ಇಂಡಸ್ಟ್ರಿ ಏರ್ ಬಂದರೆ ಎಷ್ಟು ಜನಕ್ಕೆ ಕೆಲಸ ಸಿಗುತ್ತೆ? ಆಯಿತು, ಆ ಇಂಡಸ್ಟ್ರಿಯಲ್ಲಿ ನನ್ನ ರೈತನಿಗೆ ಶೇರ್ ಕೊಡ್ತಾರ ಅವ್ನ ಕಂಪನಿಯವನು? ನನ್ನ ರೈತ ಇಲ್ಲೊಂದು 2 ಎಕರೆ ಬಿಟ್ಕೊಡ್ತಾನೆ ಹೇಳಿ, ಆ ಇಂಡಸ್ಟ್ರಿಯನ್ನು ಪಾರ್ಟ್ನರ್ಶಿಪ್ ಕೊಡ್ತಾನೇನೋ ಕೇಳಿ, ನಾನು ಫಾರ್ಮರ್ನ ಒಪ್ಪಿಸ್ತೀನಿ. ಬರೋದು ಕಡಿಮೆ ರೇಟಿಗೆ ಜಮೀನು ತೊಗೊಂಡು ಸ್ಪೆಷಲ್ ಎಕನಾಮಿಕ್ ಝೋನ್ ಮಾಡಿಬಿಟ್ಟು ಲೋಕಲ್ ಅವ್ರಿಗೆ ಸೆಕ್ಯೂರಿಟಿ ಕೆಲಸನೂ ಕೊಡಲ್ಲ ರೀ. ಇದು ಇಂಡಸ್ಟ್ರಿಯಲ್ ಏರಿಯಾ ಫೇಟ್. ಅದಕ್ಕೆ ನನ್ನ ವಿಧಾನಸಭಾ ಫ್ಯಾಕ್ಟ್ರೀಸ್ ತರ್ತೀನಪ್ಪ, ನನ್ನ ರೈತ ಒಪ್ಕೊಂಡ್ರೆ ಮಾತ್ರ, ಅವನಿಗೆ ಒಳ್ಳೇದಾದ್ರೆ ಮಾತ್ರ.
ಒಳ್ಳೇದು ಹೆಂಗಾಗಬೇಕು ಅಂದರೆ ಅವನು ಶ್ರೀಮಂತ ಆಗಬೇಕು. ಆ ಜಮೀನು ಕೊಟ್ಟ ಮೇಲೆ ಬೀದಿಗೆ ಬೀಳಬಾರ್ದು, ಕಡಿಮೆ ರೇಟಿಗೆ ಮಾರ್ಕೋಬಾರ್ದು. ನನ್ನ ರೈತನ ಪರವಾಗಿ ಸದ್ಯಕ್ಕೆ ನನ್ನ ರೈತನಿಗೆ ತೊಂದರೆ ಆಗೋ ಯಾವ ತೀರ್ಮಾನನೂ ನಾನು ತಗೊಳ್ಳಲ್ಲ.
ಯುವಕರು ಮತ್ತು ರೈತರು ಸರ್ ಸ್ವಾವಲಂಬಿ ಜೀವನ ನಡೆಸೋದಕ್ಕೆ ಯಾವ ರೀತಿ ಉದ್ಯೋಗ ಸೃಷ್ಟಿ ಆಗಬೇಕು?
ಇಲ್ಲ ನೋಡಿ, ಉದ್ಯೋಗ ಸೃಷ್ಟಿ ಅನ್ನೋದು ಈಗ ಕೇಂದ್ರ ಸರ್ಕಾರನೂ ಹೇಳುತ್ತೆ ಉದ್ಯೋಗ ಸೃಷ್ಟಿ ಮಾಡ್ತೀವಿ. ಅದು ಪ್ರಾಕ್ಟಿಕಲಿ ಉದ್ಯೋಗ ಸೃಷ್ಟಿ ಮಾಡೋದು ಈಗ ದೊಡ್ಡ ದೊಡ್ಡ ನೋಡಿ ನೀವು ರಿಯಲ್ ಎಸ್ಟೇಟ್ನ ದೊಡ್ಡ ದೊಡ್ಡ ಈಗ ಕಂಪ್ನಿಗಳನ್ನ ಬೂಮ್ ಮಾಡ್ಬೋದು. ಆದರೆ ನಾನು ಹೇಳೋದಂದರೆ ನಮ್ಮ ರೈತರು ಹೊಲ ಇಟ್ಕೊಂಡು ದರಖಾಸ್ತಲ್ಲಿ ಅಪ್ಲಿಕೇಶನ್ ಹಾಕಿರ್ತಾರೆ, ಅಲ್ಲಿ ರಿಜೆಕ್ಟ್ ಆಗಿದ ತಕ್ಷಣ ಯಾರೋ ಬಂದು ಕಂಪ್ನಿ ಓಪನ್ ಮಾಡಿಬಿಟ್ರೆ ನಾನು ಹೆಂಗೆ ಮಾಡೋಕ್ಕಾಗುತ್ತೆ? ಸೊ ಉದ್ಯೋಗ ಸೃಷ್ಟಿ ಅನ್ನೋದು ನನ್ನ ಕೈಯಲ್ಲಿಲ್ಲ, ನಾನೊಬ್ಬ MLA, ಅದು ಮಿನಿಸ್ಟರ್ ಕೈಯಲ್ಲಿ CM ಕೈಯಲ್ಲಿರೋದು. ಆ ಉದ್ಯೋಗ ಸೃಷ್ಟಿ ಅನ್ನೋದು ಅವ್ರು ಮಾಡ್ತಾರೆ. ಆದರೆ ನಾನೇನಾದರೂ ತಿಂಗಳಿಗೆ ಒಂದು 5-6 ಜನಕ್ಕೆ ಏನೋ ನಾನು ಇನ್ಫ್ಲೂಯೆನ್ಸ್ ಬಳಸಿ ಅಲ್ಲೂ ಇಲ್ಲೂ ಕೆಲಸ ಕೊಡ್ಬೋದು, ಅಷ್ಟೇ ಮಾಡಬಲ್ಲೆ. ಅದು ನಂತರದ ಸ್ಟೇಜಲ್ಲಿ ಆಗುತ್ತೆ.
ಸರ್, ಗೌಡಗೆರೆ PDO ಅವರು ನಮ್ಮ ಬೇಡವೇ ಬೇಡ, ಬೇರೆ ಕಡೆ ವರ್ಗ ಮಾಡಿ ಅಂತ ಜನರ.
ಇಲ್ಲ, ಈಗ ಅವ್ರು ಹೇಳಿದ್ದಾರೆ. ನಾನಂತೂ ವರ್ಗ ಮಾಡೋಕ್ಕೆ ನಾನು RDPR ಮಿನಿಸ್ಟ್ರಿಗೆ ನಾನು ಪತ್ರ ಬರೀತೀನಿ. ನನಗೆ ಜನನೇ ಮುಖ್ಯ ರೀ, ಜನ ಮುಖ್ಯ. ನನಗೆ PDOಗಿಂತ ನನ್ನ ಜನ ಮುಖ್ಯ, ಅವರ ಅಭಿಪ್ರಾಯ ಮುಖ್ಯ. ನಾನು ಮಿನಿಸ್ಟ್ರಿಗೆ ಪತ್ರ ಬರೀತೀನಿ, ಆದಷ್ಟು ಬೇಗ ಕಾನೂನು ರೀತಿ ಅವ್ರನ್ನ ಬೇರೆ ಕಡೆ ವರ್ಗಾಯಿಸೋ ಪ್ರಯತ್ನ ಪಡ್ತೀನಿ. Thank you sir.